ಸುಮಂಗಲ ಅಂತೇಳಿ ಇವರು ಶಿವಮೊಗ್ಗದಿಂದ ಪತ್ರ ಬರೆದಿದ್ದಾರೆ. ಸರ್ ನಮಸ್ತೆ, ನನ್ನ ಹೆಸರು ಸುಮಂಗಲ. ನನಗೆ ಸುಮಾರು ನಲವತ್ತೆಂಟು ವರ್ಷ. ಸುಮಾರು ಮೂರು ವರ್ಷಗಳಿಂದ ನನಗೆ ಬೆನ್ನು ನೋವಿನ ಸಮಸ್ಯೆ ಉಂಟಾಗಿದ್ದು ಯಾವುದೇ ರೀತಿಯ ಚಿಕಿತ್ಸೆಗಳನ್ನು ಪಡೆದರೂ ಗುಣವಾಗುತ್ತಿಲ್ಲ. ದಯಮಾಡಿ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಬೆನ್ನು ನೋವಿನ ಸಮಸ್ಯೆಗೆ ಪರಿಹಾರ ತಿಳಿಸಿ. ಈ ಸಮಸ್ಯೆ ನನ್ನ ವಯಸ್ಸಿನ ಸುಮ ಸಾಕಷ್ಟು ಮಹಿಳೆಯರಿಗೆ ಇದೊಂದು ಸಾಮಾನ್ಯ ಕಾಯಿಲೆಯಾಗಿ ಮಾರ್ಪಾಟಾಗಿದೆ ಇವತ್ತಿನ ದಿನಮಾನಗಳಲ್ಲಿ. ದಯವಿಟ್ಟು ಈ ಪರಿಹಾರವನ್ನು ತಿಳಿಸಿ ಅಂತ ಇನ್ನೊಮ್ಮೆ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ. ಏನಂದರೆ ಈ ಸುಮಂಗಲ ಶಿವಮೊಗ್ಗದವ್ರಿಗೆ ಏನಾಗಿದೆ, ನಲವತ್ತೆಂಟು ವರ್ಷ, ಇವರಿಗೆ ಮೂರು ವರ್ಷದಿಂದ ಬೆನ್ನು ನೋವಿನ ಸಮಸ್ಯೆ ಇದೆ ಅಂತ ಪತ್ರ ಬರೆದಿದ್ದಾರೆ. ಸೊ ಬೆನ್ನು ನೋವಿನ ಸಮಸ್ಯೆ ಬರೋಕ್ಕೆ ಕಾರಣ ಏನಂತಂದರೆ ನಮ್ಮದು ಕೂತ್ಕೊಳ್ತಕ್ಕಂಥ ಪೋಶ್ಚರು ಸರಿಯಾಗಿಲ್ಲ ಅಂತಂದ್ರೆ ಕೂಡ ಕಡ ಏಜ್ ಆದಮೇಲೆ ನಿಮಗೆ ಸ್ವಲ್ಪ ಬೆನ್ನು ಬಾಗ್ದಾಗಾಗಿ ಆ ಸ್ಪೈನಲ್ ಕಾರ್ಡು ಅಲ್ಲಿ ನೋವು ಕಾಣಿಸ್ಕೊಳುತ್ತೆ. ಇದು ಒಂದನೇದು, ಅಂದರೆ ಕರೆಕ್ಟಾಗಿ ಪೊಸಿಷನಲ್ಲಿ ಕೂತ್ಕೋಬೇಕು ನಾವು, ಇದೊಂದು ಪದ್ಧತಿ. ಹಾಗೆ ಇವ್ರಿಗೆ ನಲವತ್ತೆಂಟು ವರ್ಷ ಆಗಿರೋದ್ರಿಂದ ಇವರ ಶರೀರದಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೆ. ಕ್ಯಾಲ್ಸಿಯಂ ಅಂತಂದರೆ ಈ ಸುಣ್ಣದಂಶ ಮೂಳೆಯಲ್ಲಿ ಕಡಿಮೆ ಆದಾಗ ಏನಾಗುತ್ತೆ, ನಮಗೆ ಈ ಬೆನ್ನು ನೋವಿನ ಸಮಸ್ಯೆ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವರು ಸರಿಯಾದ ರೀತಿಯಲ್ಲಿ ಆ ವಯಸ್ಸಿಗೆ ತಕ್ಕ ಹಾಗೆ ಈ ಎಣ್ಣೆ ಸ್ನಾನ ಮಾಡುವಂಥದ್ದು ಮತ್ತು ಎಲೆ ಅಡಿಕೆ ಸುಣ್ಣ ತಿನ್ನುವಂಥದ್ದು. ಸುಮಾರು ನಾವು ಜನಕ್ಕೆ ಹೇಳ್ತಾ ಇರ್ತೀವಿ, ನಾವು ಯಾರೇ ನಲವತ್ತು ವರ್ಷದ ಮೇಲ್ಪಟ್ಟು ವಯಸ್ಸಿನವರು ಕಂಪಲ್ಸರಿಯಾಗಿ ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಸಂಪ್ರದಾಯ ಇತ್ತು. ಸೊ ಆ ಸಂಪ್ರದಾಯನ ನಾವು ಅಳವಡಿಸ್ಕೋಬೇಕು. ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ನಾವು ನಮ್ಮ ದೇಶದಲ್ಲಿ ಎಲ್ಲರೂ ಗಮನಿಸಿದಾಗೆ ಎಲೆ ಅಡಿಕೆ ಸುಣ್ಣ ತಿಂತಾಯಿದ್ರು. ಒಂದು ನಲವತ್ತು ವರ್ಷ ಕ್ರಾಸ್ ಆದಮೇಲೆ ಮಹಿಳೆಯರು ತಿನ್ನೋರು ಮತ್ತು ಪುರುಷರು ತಿನ್ನೋರು. ಆವಾಗ ಅವ್ರ ಎಲುಬುಗಳು ಅಥವಾ ಮೂಳೆಗಳು ತುಂಬ ಗಟ್ಟಿಯಾಗಿದ್ದು ಈ ಒಂದು ಬೆನ್ನು ನೋವಿನ ಸಮಸ್ಯೆ ಎಲ್ಲ ಇರ್ತಾ ಇರಲಿಲ್ಲ. ಇದು ಒಂದನೇದು. ಎರಡನೇದಾಗಿ ಈ ಬೆನ್ನು ನೋವಿನ ಸಮಸ್ಯೆ ಬಹಳ ಮುಖ್ಯವಾಗಿ ಬರಲು ಕಾರಣ ಏನಂದರೆ ಬೆನ್ನಿಗೆ ವ್ಯಾಯಾಮ ಇಲ್ಲದೆ ಇರೋದು ಕೂಡ ಒಂದು ಬಹಳ ಮುಖ್ಯವಾದ ಕಾರಣ. ಫಸ್ಟ್ನೇದು ಬಂದ್ಬಿಟ್ಟು ಈ ಎಲೆ ಅಡಿಕೆ ಸುಣ್ಣ ತಿನ್ನುವಂಥದ್ದು ಕ್ಯಾಲ್ಸಿಯಂ ಪೂರಣ ಆಯಿತು. ಮತ್ತು ಬೆನ್ನಿನ ಎಕ್ಸಸೈಸ್ಗಳು ಬರ್ತವೆ. ಈಗ ನೀವು ಯೋಗದಲ್ಲಿ ಹೋಗಿ ಈ ಭುಜಂಗಾಸನ ಅಂತ ಬರುತ್ತೆ, ಆಮೇಲೆ ಶಲಭಾಸನ ಅಂತ ಬರುತ್ತೆ, ಮತ್ತು ಧನುರಾಸನ ಅಂತ ಬರುತ್ತೆ. ಇವೆಲ್ಲ ಬೆನ್ನಿಗಿರ್ತಕ್ಕಂಥ ಉಷ್ಟ್ರಾಸನ ಅಂತ ಬರುತ್ತೆ. ಸಾಕಷ್ಟು ಆಸನಗಳಿದ್ದಾವೆ. ಈ ಬೆನ್ನು ನೋವಿಗೆ ನೀವು ಆಸನಗಳನ್ನು ಅಭ್ಯಾಸ ಮಾಡಿ ಅದನ್ನು ತಜ್ಞ ಯೋಗ ಶಿಕ್ಷಕರ ಹತ್ರ ಕಲಿತು ಅಭ್ಯಾಸ ಮಾಡಿದಾಗ ಏನಾಗುತ್ತೆ, ನೋವಿನ ಸಮಸ್ಯೆ ಕಡಿಮೆ ಆಗ್ತದೆ. ಹಾಗೆ ನಿಮಗೆ ಆ ಬೆನ್ನಿನ ಭಾಗದಲ್ಲಿ ಆ ಮಾಂಸಖಂಡಗಳು ಮತ್ತು ರಕ್ತ ಎಲ್ಲ ಸಂಚಾರ ಕಡಿಮೆ ಇದ್ದಾಗ ಅಥವಾ ಮಾಂಸಖಂಡಗಳು ವೀಕ್ ಇದ್ದಾಗಲೂ ಕೂಡ ಕೆಲವರಿಗೆ ಈ ಬೆನ್ನು ನೋವಿನ ಸಮಸ್ಯೆ ಬರುತ್ತೆ. ಸೊ ಹೀಗಾಗಿ ಸ್ನೇಹಿತರೆ ಏನು ಮಾಡ್ಬೋದು ಅಂದರೆ ಈ ಬೆನ್ನು ನೋವಿನ ಸಮಸ್ಯೆ ಈ ಶಿವಮೊಗ್ಗದಲ್ಲಿ ಸುಮಂಗಲರು ಒಬ್ಬರಂತಲ್ಲ, ಸಾಕಷ್ಟು ಮಹಿಳೆಯರಿಗೆ ಈ ವಯಸ್ಸಲ್ಲಿ ಬರುತ್ತೆ. ಸೊ ಈ ಫಾರ್ಟಿ ಏಯ್ಟ್ ಇಯರ್ಸ್ ಅಥವಾ ನಲವತ್ತೆಂಟು ವರ್ಷ ಆದಾಗ ಏನಾಗುತ್ತೆ, ಮಹಿಳೆಯರ ಶರೀರದಲ್ಲಿ ಸಾಕಷ್ಟು ಶರೀರದಲ್ಲಿ ಬದಲಾವಣೆಗಳಾಗ್ತವೆ. ಈ ಮೆನೋಪಾಸ್ ಅಂತ ಹೇಳ್ತಾರಲ್ವ, ಗರ್ಭನ್ಯ ಇದು ಮುಟ್ಟು ನಿಲ್ಲುವಂಥ ಸಮಯ. ಸೊ ಈ ಸಮಯದಲ್ಲೂ ಕೂಡ ಅವರಿಗೆ ಸ್ವಲ್ಪ ಶರೀರದಲ್ಲಿ ವ್ಯತ್ಯಾಸಗಳಾಗಿ ಕೂಡ ಕೆಲವರಿಗೆ ಬೆನ್ನು ನೋವಿನ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಅಂಥವ್ರು ಏನು ಮಾಡಬೇಕಂದ್ರೆ ನಿತ್ಯ ಅವರು ಕನಿಷ್ಠ ಪಕ್ಷ ಒಂದು ಮೂರರಿಂದ ನಾಲ್ಕು ಬಾರಿ ಗೋಧಿ ಕಾಳಿನಷ್ಟು ಸುಣ್ಣವನ್ನು ನೀರಿಗೇನೋ ಮಜ್ಜಿಗೆನೋ ಮಜ್ಜಿಗೆಗೋ ಅಥವಾ ಮೊಸರಿಗೆ ಹಾಕ್ಕೊಂಡು ಸೇವಿಸ್ತಾ ಬರಬೇಕು. ಇದು ಕ್ಯಾಲ್ಸಿಯಂ ಪೂರಣ ಮಾಡೋದ್ರ ಜೊತೆಗೆ ಈ ಗರ್ಭ ಮುಟ್ಟು ನಿಲ್ಲೋ ಸಮಯದಲ್ಲಿ ಏನು ಸಾಕಷ್ಟು ವ್ಯತ್ಯಾಸಗಳಾಗ್ತಾವಲ್ಲ, ಅದನ್ನೆಲ್ಲ ತಡೆಯುವಂಥ ಶಕ್ತಿ ನಮಗೆ ಈ ಸುಣ್ಣದಲ್ಲಿದೆ. ಹಾಗೆ ಸೊಪ್ಪು, ತರಕಾರಿಗಳನ್ನು, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು ಮತ್ತು ಶಾರೀರಿಕ ವ್ಯಾಯಾಮ ಮಾಡ್ಕೋಬೇಕು. ಇದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ, ವಾರಕ್ಕೆ ಕಡಿಮೆ ಅಂದರೂ ಎರಡು ಬಾರಿ ಇಡೀ ಶರೀರಕ್ಕೆ ಎಳ್ಳೆಣ್ಣೆ ಮಸಾಜ್ ಮಾಡಿಕೊಂಡು, ಅಂದರೆ ಅಭ್ಯಂಗನ ನಾವು ಮಾಡಿಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಕ್ಲೀನಾಗಿ ನಾವು ಕಡಲೆ ಹಿಟ್ಟು ಅಥವಾ ಸೀಗೆಕಾಯಿ ಪುಡಿನ ಬಳಸ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಏನಾಗ್ತದೆ, ಈ ಎಣ್ಣೆ ಎಳ್ಳೆಣ್ಣೆಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ ಮತ್ತು ಈ ಒಂದು ಎಣ್ಣೆಲಿರ್ತಕ್ಕಂಥ ಶಕ್ತಿ ನಮ್ಮ ಚರ್ಮದ ರಂಧ್ರಗಳ ಮುಖಾಂತರ ಹೋಗಿ ನಮ್ಮ ಮೂಳೆಗಳಿಗೆ ಸೇರಿ ಏನಾಗ್ತದೆ, ಮೂಳೆಗಳು ಗಟ್ಟಿ ಆಗ್ತವೆ. ಮತ್ತು ವ್ಯಾಯಾಮ ಮಾಡೋದ್ರಿಂದ ಏನಾಗ್ತದೆ, ಮಾಂಸಖಂಡಗಳು ಮತ್ತು ಗಟ್ಟಿ ಆಗ್ತವೆ. ಸೊ ಹಾಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಂಡು ಮತ್ತು ಈ ಸುಣ್ಣ ತಿಂದು, ಸುಣ್ಣ ಹೇಳದ್ನಲ್ವ, ಇದು ಮೆನೋಪಾಸ್ ಟೈಮಲ್ಲಿ ಬರ್ತಕ್ಕಂಥ ಶಾರೀರಿಕ ಬಾಧೆಗಳನ್ನು ಮತ್ತು ಮೂಳೆಗಳನ್ನು ಸ್ಟ್ರೆಂತ್ ಮಾಡ್ತದೆ. ಸೊ ಇಷ್ಟನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಸೊ ನೀವು ಇಷ್ಟನ್ನು ಫಾಲೋ ಮಾಡಿಕೊಂಡು ನಿಮ್ಮ ಬೆನ್ನು ನೋವಿನ ಸಮಸ್ಯೆ ಸುಮಾರು ನೂರಕ್ಕೆ ಪ್ರತಿಶತ ಎಂಬತ್ತರಷ್ಟು ಪ್ರತಿಶತ ನೀವು ವಾಸಿ ಮಾಡ್ಕೋಬೋದು. ಸೊ ಕಾರಣಾಂತರಗಳಿಂದ ನಿಮಗೆ ಮೂಳೆಯಲ್ಲಿ ಏನಾದ್ರು ಸಮಸ್ಯೆ ಇದ್ದು ಅಥವಾ ಸ್ಪೈನಲ್ ಕಾರ್ಡಲ್ಲಿ ನರ್ವ್ಸ್ ಏನಾದ್ರು ಪ್ರಾಬ್ಲಮ್ ಇದ್ದು ನಿಮಗೆ ಬೆನ್ನು ನೋವು ಬಂದಿದ್ದರೆ ನೀವು ಹೋಗ್ಬಿಟ್ಟು ತಜ್ಞ ವೈದ್ಯರನ್ನ ಭೇಟಿಯಾಗಿ ಚಿಕಿತ್ಸೆ ಪಡ್ಕೊಂಡು ನೀವು ಗುಣಮುಖರಾಗಿ ಅಂತ.